ಅಂದ್ರೆ ಮಾರುಕಟ್ಟೆಗಳನ್ನ ಜಿಲ್ಲೆ ಮತ್ತು ವಿವಿಧ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಸ್ವಸಹಾಯ ಸಂಘದ ತಾಯಂದರಿಗೆ ನೋಡಿ ಅದನ್ನ ಹಾಗೂ ಸಿರಿಧಾನ್ಯದಿಂದ ತಯಾರಿಸ್ತಕ್ಕಂಥ ಕಲಾಕೃತಿಗಳು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ, ಸಬರಮತಿ ಆಶ್ರಮ ಹೀಗೆ ಯಾರು ಮುಟ್ಟಬಾರದು.
ಇನ್ನೇನ್ ಒಂದ್ ತಿಂಗಳ ಮುಂದಿರ್ತನ ಮಾಡ್ಯಾರ.
ಹಂಗೆ ನೋಡಿ, ದೂರದಿಂದ ನೋಡಿ ಅದನ್ನ ಸವಿಬೇಕಾಗಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ಮತ್ತು ಸಮಯವನ್ನು ಕಡಿಮೆ ಮಾಡಬಾರದು. ಸಿದ್ಧವಾಗಿರ್ತಕ್ಕಂಥ ಈ ಸ್ಟಾಲ್ ಹಿಂದಿದೆ, ಅವ್ರು ತೆಗೆದುಕೊಳ್ಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀವಿ. ನಿಮಗೇನಾದ್ರೂ ಆರೋಗ್ಯ ಇದ್ದರೆ ಆರೋಗ್ಯ
ಒಂದಿಷ್ಟು ಇನ್ನೊಂದಿಷ್ಟ ಒಂದಿಷ್ಟು ಸ್ಟಾಲ್ ಒಳಗೆ ಹೋಗ್ಬರಣ್ಣ. ಅದೊಂದ್ ಎರಡು ಒಂದ್ ಇದು ಯಾಕೆ ಚೆನ್ನಾಗಿದ್ದ.
ಈ ಕಡೆ ಬರ್ರಿ, ಸಂಬಂಧ ಇಲ್ಲ ನೀವು.
ಹಣ್ಣುಗಳಿಂದ ತಾಯಂದಿರು ತಯಾರಿಸತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರು ಎಲ್ಲ ಮಳಿಗೆಗಳನ್ನು ಭೇಟಿ ಕೊಟ್ಟು ಅವರಿಗೆ ಆಹ್ವಾನರು, ಸಾರ್ವಜನಿಕರು, ಜನಪ್ರತಿನಿಧಿಗಳು ಮಳಿಗೆಯಲ್ಲಿ ಲಭ್ಯವಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ವೀಕ್ಷಣೆ ಮಾಡಿ ಹಳ್ಳಿಯ ರುಚಿ ಸಿದ್ಧ ಉಡುಪುಗಳು ಮತ್ತು ಸೀರೆಗಳು, ಜೋಳ ರೊಟ್ಟಿ, ತಿಂಡಿ, ಖಾರ, ಪ್ರಸಿದ್ಧವಾಗಿರ್ತಕ್ಕಂಥ ಸಿಗ್ಲಿ ಸೀರೆಗಳು ಈಗಾಗಲೇ ಮಾನ್ಯ ಸಚಿವರು
ಕಣಿಗಿನ ಅನ್ರಿ ನಿಮ್ದ? ನಿಮ್ಮವ್ರ ಅನ್ರಿ ಅಜ್ಜಾರ ಅವ್ರು?
ದಯವಿಟ್ಟು ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಸಾರ್ವಜನಿಕರು ಎಲ್ಲ ಮಳಿಗೆಗಳನ್ನ ವೀಕ್ಷಣೆ ಮಾಡಿದ್ದಾರೆ.
ಹಾಂ ಹಾಂ.
ನಮ್ಮ ಸಂಜೀವನಿ ಯೋಜನೆಯ ಒಕ್ಕೂಟದ ಎಲ್ಲ ತಾಯಂದರಿಗೆ ಕನಸಿನಂತೆ ಹಳ್ಳಿಯ ರುಚಿ, ಅವರ ಮಾನ್ಯರ ಕನಸಿನ ಕೂಸು ಹಳ್ಳಿಯ ರುಚಿ ಅಂತಕ್ಕಂಥ ಮಳಿಗೆಯನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಮಾನ್ಯ.
ನೋಡ್ರಿ, ಇಲ್ಲಿ ಏನ್ರ ತೊಗೊಬ್ರಿ.
ಸಿಂಗಲ್ ಪೀಸ್ ಕೊಡಿ, ಸಿಂಗಲ್ ಪೀಸ್. ಹುಳಿ ಐತಿ, ಚೆಕ್ ಮಾಡಿ.
ರೈತರದ್ರ ತಂದು ಕೊಟ್ಟಿರ್ತಾರ, ಇದು ಅಡ್ವರ್ಟೈಸ್ಮೆಂಟ್.
ಕರೆಕ್ಟ್ ರೀ. ನಮ್ಮ ಬಿಸ್ನೆಸ್ ಪರ್ಪಸ್ ಹುಳಿ ತಾಸ್ಗಾಂವ್ದು ಬರ್ತಾವ, ಅದಕ್ಕಿಂತ ಹುಳಿ ಇರ್ತಾವ, ಚೆಕ್ ಮಾಡಿ. Thank you.
D D ಅವ್ರಲ್ಲಿ ಇರ್ತಾರ ಬಂದ್ಬಿಡಿ ಸರ್.
ಮಟ್ಟದ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾವು ಸಬರಮತಿ ಆಶ್ರಮವನ್ನು ಹೂವಿನಿಂದ ಅಲಂಕಾರ ಮಾಡಿ ಪ್ರದರ್ಶನಗಳನ್ನು ಇಟ್ಟಿದ್ದೀವಿ. ಇದಲ್ಲದೆ ಸಿರಿಧಾನ್ಯಗಳಲ್ಲಿ ನಾವು ಗಾಂಧಿ ಪ್ರತಿಮೆಯನ್ನು, ಬುದ್ಧ, ಬಸವ, ಅಂಬೇಡ್ಕರ್ ಸಹ ನಾವು ಒಂದು ಪ್ರದರ್ಶನವನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಇದಲ್ಲದೆ ಕಲ್ಲಂಗಡಿಯಲ್ಲಿ ನಮ್ಮ ಗದಗ ಜಿಲ್ಲೆಗೆ ಕೊಡುಗೆ ನೀಡಿದಂತಹ ಗಣ್ಯ ವ್ಯಕ್ತಿಗಳನ್ನು ಸಹ ನಾವು ಕಲ್ಲಂಗಡಿಯಲ್ಲಿ ಕೆತ್ತನೆ ಮಾಡಿ ನಾವು ಪ್ರದರ್ಶನಗಳನ್ನು ನಾವು ಇಲ್ಲಿ ಪ್ರದರ್ಶಿಕೆಯನ್ನು ಇಡ್ತಾ ಇದ್ದೀವಿ. ಇದಲ್ಲದೆ ನಾವು ಜಿಲ್ಲೆಯಲ್ಲಿ ಬೆಳೆದಂತ ರೈತರು ಏನು ನಾವು ಹೂವು, ಹಣ್ಣು, ತರಕಾರಿಗಳು ಏನಿದಾವೆ ಅವನು ಸಹ ನಾವು ಇಲ್ಲಿ ಪ್ರದರ್ಶನಗಳನ್ನ ಜನರಿಗೆ ನಮ್ಮ ಏನು ಗದಗ ಜಿಲ್ಲೆಯಲ್ಲಿ ಬೆಳೀತಾರೆ ಎಲ್ಲ ಹೂವು ಹಣ್ಣು ಎಲ್ಲರೂ ಜನರಿಗೆ ಒಂದು ಅವೇರ್ನೆಸ್ ಆಗಲಿ ಅಂತ ಹೇಳಿ ಅದನ್ನು ಸಹ ನಾವು ಪ್ರದರ್ಶನಗಳನ್ನು ಇಡ್ತಾ ಇದ್ದೀವಿ. ಇದಲ್ಲದೆ ನಾವು ಏನು ಗಣರಾಜ್ಯೋತ್ಸವದಲ್ಲಿ ನಮ್ಮ ಜಿಲ್ಲೆಯಿಂದ ಆಮ್, ದಿಲ್ಲಿಯಲ್ಲಿ ಏನು ಪ್ರದರ್ಶನ ಆಯಿತು ನಮ್ಮ ಬ್ರಹ್ಮ ಜಿನಾಲಯನ, ಅದನ್ನು ಸಹ ನಾವು ಮರಳಿನಲ್ಲಿ ಕೆತ್ತನೆ ಮಾಡಿ ಇಲ್ಲಿ ನಾವು ಪ್ರದರ್ಶನವನ್ನು ನಾವು ಇಲ್ಲಿ ಟ್ಯಾಬ್ಲೋವನ್ನು ಸಹ ನಾವು ಪ್ರದರ್ಶನ ಇಟ್ಟಿದ್ದೀವಿ. ಇದು ಇವತ್ತಿಂದ ಮೂರು ದಿನಗಳವರೆಗೆ ನಾವು ಈ ಫಲಪುಷ್ಪ ಪ್ರದರ್ಶನ ಇಡ್ತಾ ಇದೀವಿ. ಬಹಳಷ್ಟು ಜನರು ಬಂದು ಭೇಟಿ ನೀಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮಗೂ ಸಂತೋಷ ಆಗಿದೆ.
ಇವತ್ತು ಗದಗ ಜಿಲ್ಲೆಯಲ್ಲಿ ಫಲ ಪುಷ್ಪ ಪ್ರದರ್ಶನ ನಡೀತಾ ಇದೆ. ಮೂರು ದಿವಸ ನಡೀತಾ ಇದೆ. ಇದಕ್ಕೆ ತೋಟಗಾರಿಕೆ ಇಲಾಖೆಯವರು, ಜಿಲ್ಲಾ ಆಡಳಿತ, ಆಮೇಲೆ ಜಿಲ್ಲೆಯ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದಂಥ ಹಣ್ಣು, ಹೂವು, ಫಲ ಪುಷ್ಪ ತಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದಕ್ಕೆ ಅಧಿಕಾರಿಗಳು, ರೈತರು ಎಲ್ಲರೂ ಸಹಕಾರ ಮಾಡಿದ್ದಾರೆ. ನಾನು ಒಬ್ಬ ರೈತ, ನಂದು ರೈತ ಕಂಪನಿ ಇದೆ, ಹಾಗಾದ್ರೆ ತೋಟಗಾರಿಕೆ ಬೆಳೆ ಇದೆ ನಮ್ಮದು. ಇಲ್ಲಿ ನಾವು ಇಲ್ಲಿ ಭಾಗವಹಿಸಿದ್ದೇವೆ. ಇದು ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಈ ರೀತಿ ಜನವರಿ ಇಪ್ಪತ್ತಾರಕ್ಕೂ ಮಾಡ್ತಿದ್ದಾರೆ, ಆಗಸ್ಟ್ ಹದಿನೈದು ಸ್ವತಂತ್ರ ದಿವಸದ ಮಾಡ್ತಿದ್ದಾರೆ. ಇದನ್ನು ಜಿಲ್ಲಾ ಮಟ್ಟದ ಮಾಡ್ತಾರೆ. ನಮ್ಮದೊಂದು ಸೂಚನೆ ಇದೆ, ಇದನ್ನು ತಾಲೂಕು ಮಟ್ಟಕ್ಕೆ ಮಾಡಿದರೆ ತಾಲೂಕಿನ ಜನರಿಗೆ ಎಲ್ಲರೂ ಬರೋಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಗದಗ ಜಿಲ್ಲೆ ಮಟ್ಟ ಅಧಿಕಾರಿಗಳಿಗೆ, ನಮ್ಮ ವ್ಯವಸ್ಥಾಪಕರಿಗೆ ತಾಲೂಕು ಮಟ್ಟದಾಗ ಪ್ರದರ್ಶನ ಏರ್ಪಡಿಸಲಿಕ್ಕೆ ಒಂದು ಮನವಿ ಕೊಡ್ತಿದ್ದೇವೆ. ಇಂಥ ಪ್ರದರ್ಶನನ ರೆಗ್ಯುಲರ್ ಮಾಡ್ತಾ ರೆಗ್ಯುಲರ್ ಮಾಡೋದ್ರಿಂದ ವ್ಯಾಪಾರಸ್ಥರಿಗೆ, ಆಮೇಲೆ ಹೂವು ಕೊಳ್ಳೋರಿಗೆ, ಗ್ರಾಹಕರಿಗೆ ಅನುಕೂಲ ಆಗುತ್ತೆ ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಕಡೆ ನೋಡ್ರಿ ಕ್ಯಾಮ್ರಾ.
ನನ್ನ ಹೆಸರು ಅರವಿಂದ್ ರಾಜ್ ಪುರೋಹಿತ್, ಕೃಷಿಕರು, ಸೊರಟೂರು ತಾಲೂಕು, ಗದಗ ತಾಲೂಕು, ಗದಗ ಜಿಲ್ಲೆ ತಾಲೂಕು.
ಬೇಡ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ಸಾಲಿನ ಫಲಪುಷ್ಪ ಪ್ರದರ್ಶನ ಅಂಗವಾಗಿ ನಮ್ಮ ರೈತರ ಬೆಳೆದಂತ ಬೆಳೆಗಳಾದ ತೋಟಗಾರಿಕೆ ಬೆಳೆಗಳಾದ ಆ, ಮಾವು, ದ್ರಾಕ್ಷಿ ಮತ್ತು ಪಪ್ಪಾಯ, ದಾಳಿಂಬೆ ಮತ್ತು ತರಕಾರಿ, ಅದ್ರ ಜೊತೆಗೆ ಮತ್ತು ವಿಶೇಷವಾಗಿ ಡ್ರ್ಯಾಗನ್ ಫ್ರೂಟ್ಸು, ಆಮೇಲೆ ಸ್ಟಾರ್ ಫ್ರೂಟ್ಸು, ಆಮೇಲೆ ಪ್ಯಾಷನ್ ಫ್ರೂಟ್ಸು, ಆಮೇಲೆ ತರಕಾರಿ ತರಕಾರಿಯಲ್ಲಿ ಬೆಳೆಯುವಂಥ ಬದನೆ ಮತ್ತು ಟೊಮೆಟೊ ಮತ್ತು ನುಗ್ಗೆ. ಸೊ ಈ ಥರ ನಾವು ತೋ ಮುಂಡರಗಿ ತಾಲೂಕಿಂದ ನಾವು ರೈತರ ಬೆಳೆದಂಥ ಬೆಳೆಗಳು ತೊಗೊಂಬಂದು ನಾವಿಲ್ಲಿ ಸಾರ್ವಜನಿಕರಿಗೆ ಆ, ಇಟ್ಟಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಏನಂತಂದ್ರೆ ಫಲಪುಷ್ಪ ಪ್ರದರ್ಶನದಲ್ಲಿ ಆ, ಸಬರಮತಿ ಆಶ್ರಮ ಮಹಾತ್ಮ ಗಾಂಧೀಜಿಯವರು ಆ, ಇದು ಮಾ ಇದು ಅದು ಸಬರಮತಿ ಆಶ್ರಮದಲ್ಲಿ ಆ, ಏನದು ಯಜ್ಞ ಆಗ್ಯಾರ. ಫ್ಲವರ್ ಫ್ಲವರಿಂದ ಹೂವಿನಿಂದ ಅಲಂಕಾರಗೊಂಡಂತ ಸಬರಮತಿ ಆಶ್ರಮ, ಅದ್ರ ಜೊತೆಗೆ ಆಪಲ್ ಟೆಂಪಲ್ ಅದಾವ. ಅದ್ರ ಜೊತೆಗೆ ಸಿರಿಧಾನ್ಯದ ಆ, ಬುದ್ಧ ಮೂರ್ತಿ ಮತ್ತು ಅಂಬೇಡ್ಕರ್ ಅವ್ರದ್ದು ಮತ್ತು ಬಸವೇಶ್ವರ ಮೂರ್ತಿ ಮಾಡಿದ್ದಾರೆ. ಆಮೇಲೆ ಗಣರಾಜ್ಯೋತ್ಸವ ಅಂಗವಾಗಿ ಟ್ಯಾಬ್ಲೋ ಅಂದ್ರೆ ಸ್ತಬ್ಧ ಚಿತ್ರ ಆ, ಅದು ಪ್ರದರ್ಶನ ಮಾಡಿದ್ದಾರೆ. ಅದು ಎಂ ಶಾನಿಂದ ಆ, ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ವೆಜಿಟೇಬಲ್ ಅಲ್ಲಿ ರಂಗೋಲಿ ಪ್ರ- ಇದು ಸ್ಪರ್ಧೆ, ರಂಗೋಲಿ ಅಲಂಕಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಮತ್ತು ಹೂವಿನಿಂದ ಮಾಡಿದಂತ ರಂಗೋಲಿ ಇದೆ. ಆ, ಇನ್ನ- ಇನ್ನಿತರ ವಿವಿಧ ಸುಮಾರು ಒಂದು ಆ, ನೂರಿಂದ ನೂರ ಐವತ್ತು ಆ, ತಳಿಗಳು ಹೊಂದಿರುವಂತ ಹೂವುಗಳು ಇಲ್ಲಿ ಆ, ಜೋಡಲ್ಪಟ್ಟಿದೆ. ಹೀಗಾಗಿ ಮತ್ತು ಸಾರ್ವಜನಿಕರು ಎಲ್ಲ ಇದನ್ನ ವೀಕ್ಷಣೆ ಮಾಡಿ ಆ, ಸಂತೋಷ ವ್ಯಕ್ತಪಡಿಸಿದ್ದಾರೆ ಅಂತ ನಾನು ಈ ಮೂಲಕ.
ಆಮೇಲೆ ಐತಿಹಾಸಿಕ ಸ್ಥಳದ ಬಗ್ಗೆ ಮಾಹಿತಿ ಹೇಳ್ಕೊಟ್ಟಿದ್ದಾರೆ. ಯಾಕಂದ್ರೆ ಇಲ್ಲೆಲ್ಲ ಐತಿಹಾಸಿಕ ಲಕ್ಕುಂಡಿ ಒಳಗೆ ಐತಿಹಾಸಿಕ ಸ್ಥಳದ ಬಗ್ಗೆ ಎಲ್ಲ ಮಾಹಿತಿ ಹೇಳಿದ್ದಾರೆ. ಪ್ಲಸ್ ತರಕಾರಿ ಒಳಗ ಏನೇನು ಕಲೆ ಇರ್ಬೋದು ಅನ್ನೋದನ್ನ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಇಲ್ಲೆಲ್ಲ ನೋಡಕ್ ಬಂದ್ರೆ ಎಲ್ಲರಿಗೂ ಇವಾಗಿನ ಮೊಬೈಲ್ ಇದ್ರೊಳಗ ಇದು ಒಂದ್ ರೀತಿ ಇವಾಗಿನ ಟ್ರೆಂಡ್ ಒಳಗ ಇದು ಒಂದು ಹೊಸದಿದು. ಇದನ್ನ ಯಾಕಂದ್ರೆ ನಾವು ನಮ್ಮ ಯುವಕರು ಪೀಳಿಗೆಯಲ್ಲಿ ಮರ್ತೋಗ್ತಿದಾರೆ ಎಲ್ಲದನ್ನು. ಇದು ಒಂದು ಮತ್ತೊಂದ್ಸತಿ ನೆನಪ್ ಮಾಡ್ದಂಗ ಆಯ್ತು. ಇದು ಒಳ್ಳೆ ಚೆನ್ನಾಗಿದೆ. ಇಲ್ಲೆಲ್ಲ ಫ್ಲವರ್ಸ್ ಎಲ್ಲ ನೋಡಿ ಇದ್ರೊಳಗೆಲ್ಲ ಕಲೆ ಗಿಲೆ ಎಲ್ಲ ಮಾಡೋದು ಚೆನ್ನಾಗಿದೆ. ಆಸ್ಮಾನ್ ರಿಯಲ್ ಆಗಿ ನೋಡ್ತಾ ಇದ್ರೆ ಒಂದ್ ಸ್ವಲ್ಪ ಖುಷಿ ಆಗುತ್ತೆ. ಇನ್ನು ಇದಕ್ಕಿನ್ನ ಸಣ್ಣ ಮಕ್ಳಿಗೂ ಇಲ್ಲೆಲ್ಲ ಅವಕಾಶ ಇದ್ದಿದ್ರೆ ಅವ್ರನ್ನೂ ಕರ್ಕೊಂಡ್ ಬಂದು ನೋಡಿ ಮತ್ತೆ ಇನ್ನೊಂದ್ ಸ್ವಲ್ಪ ಅವ್ರಿಗೂ ಒಂದ್ ಸ್ವಲ್ಪ ಇದನ್ನ ಮಾಡ್ಬೇಕು ಅಷ್ಟೇ.
ಏನು ಉದ್ಯೋಗ ಅವಶ್ಯ ಆಗ್ಬೇಕು ಯುವಕ ಯುವತಿಯರಿಗೆ. ಉದ್ಯೋಗ ಮೇಳ ಅಂದ್ರೆ ಉದ್ಯೋಗ ಅವಶ್ಯಕತೆ
ಉದ್ಯೋಗ ಮೇಳ ನಡೆಸ್ತಾ ಇರೋದು, ಉದ್ಯೋಗ ಮೇಳದೊಳಗೆ ಯಾರು ಅರ್ಜಿ ಹಾಕಿದಾರೆ ಅವ್ರಿಗೋಸ್ಕರ ಅದ್ರಲ್ಲಿ ಸಕ್ಸಸ್ ಆಗ್ಬೇಕು ಎಷ್ಟೋ ವಿದ್ಯಾರ್ಥಿಗಳು.
ಆಗ್ಬೇಕ್ರಿ ಅದು.
ಯಾಕಂದ್ರೆ ಕೆಲಸ ಸಿಗಕತ್ತಿಲ್ಲ ಇಲ್ಲಿ ಯಾರಿಗೂ.
ವರ್ಷ ಹಾಕ್ತಾರ ಅರ್ಜಿನ.
ಅರ್ಜಿ ಹಾಕ್ತಿದಾರ ಮನೆಗೆ ಹೋಗ್ತಿದಾರ, ಅರ್ಜಿ ಹಾಕ್ತಾರ ಮನೆಗೆ ಹೋಗ್ತಾರ. ಆದ್ರೆ ಉದ್ಯೋಗ ನಡೆಸಿದ್ದಕ್ಕೂ ಒಂದ್ ಸಾರ್ಥಕ ಆಗಿರ್ಬೇಕು, ಅವ್ರಿಗೆ ಒಂದ್ ಕೆಲಸ ಸಿಕ್ಕ ಅವ್ರೊಂದ್ ಫ್ಯೂಚರ್ ಆಗಿರ್ಬೇಕು ಅವ್ರಿಗೋಸ್ಕರ. Thank you.